ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ Rajatha Complex ಅಲ್ಲಿ ಬರುತ್ತೆ.
ಓಕೆ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ನಿಮ್ಗೆ ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ಆ ಮೆಟ್ಲ ಮೇಲೆ ಸಾಕಷ್ಟು ಜನ ನಿಂತಿರ್ತಾರೆ, ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬರ್ತೀವಿ, ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಬನ್ನಿ, ಇವತ್ತಿನ ವಿಡಿಯೋನ ನಾನು ನಿಮ್ಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕು ಎಲ್ಲ ಕೂಡ ನಮ್ಮಲ್ಲಿ ಸಿಕ್ಕತ್ತೆ. ಜೊತೆಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಗೂ ಸಾರಿ ಕೂಡ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಐದ್ ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿಗೂ ಏನೇನ್ ವೆರೈಟೀಸ್ ಬರ್ತೀವಿ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ
ಮೇಡಮ್ ನೋಡಿ, ಈಗ ನಾನು ನಿಮಗೆ ಫಸ್ಟ್ ಬ್ಲೌಸ್ ವರ್ಕ್ ತೋರಿಸ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಐನೂರು ರೂಪಾಯಿಂದ ಬ್ಲೌಸ್ ವರ್ಕ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್
ಬ್ಲೌಸ್ ಸ್ಟಿಚಿಂಗ್ ಐನೂರು ರೂಪಾಯಿಂದ ಸ್ಟಾರ್ಟ್ ಆದ್ರೆ ವರ್ಕ್ ನೀವು ಯಾವ ರೀತಿ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಈ ಕಡೆ ನೀವು ನೋಡ್ತಾ ಇದ್ರ blouse stitching, aari work, gown stitching, lehenga stitching ಎಲ್ಲ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಸೊ ನಿಮಗೆ ಏನಾದರೂ ಬ್ರೈಡಲ್ ಬ್ಲೌಸು ಅಥವಾ ಈ ಥರ ಆರಿ ವರ್ಕ್ ಬ್ಲೌಸ್ ಎಲ್ಲ ಮಾಡಿಸ್ಕೋಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಇದು ಜಸ್ಟ್ ಸ್ಯಾಂಪಲ್ ಪೀಸ್ ಆಗಿರುತ್ತೆ. ಇದಲ್ಲದೆ ನಿಮ್ಮ ಓನ್ ಡಿಸೈನ್ಸು, ಓನ್ ಐಡಿಯಾಸ್ಗಳನ್ನ ಕೂಡ ನೀವು ತೊಗೊಂಬಂದು ಮಾಡಿಸ್ಕೋಬೋದು. ಸೊ ಎಕ್ಸಾಕ್ಟ್ ಆಗಿ ಅದೇ ಥರ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾರೆ. ಸೊ ವಿಡಿಯೋನ ಹೋಗ್ಬಿಡೋಣ ಸರ್.
ನೆಕ್ಸ್ಟ್ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನ್ ನಿಮಗೆ ಕೊಡ್ತಾರ item pure silk, pure zari item with embossed saree, five thousand rupees with silk mark tag madam.
S, so friends, ಎಷ್ಟೋ ಜನ ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ಮೇಲೆ ಫುಲ್ ಪ್ರೀತಿ ಇರ್ತಾರಲ್ಲ, ಅಂಥವ್ರಿಗೆ ಕಲೆಕ್ಷನ್ಸು.
ಐದ್ ಸಾವಿರ ರೂಪಾಯಿ ಸಾರಿ. ಹೌದು
ಸೊ ಈ ವಿಡಿಯೋದಲ್ಲಿ ನಾವು ತೋರಿಸೋದಂತೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಐದು ಸಾವಿರ ರೂಪಾಯಿಂದ ಇಲ್ಲಿ ನಿಮಗೆ ಪ್ರೈಸ್ ಶುರು ಆಗುತ್ತೆ.
ನೋಡಿ, ಐದ್ ಸಾವಿರ ರೂಪಾಯಿನಲ್ಲಿ ಕಲರ್ಸ್ ಗಳಂತೂ ಸಖತ್ ಮೇಡಮ್. ಎಲ್ಲ ಸೂಪರ್ ಸೂಪರ್ ಕಲರ್ಸ್. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆನ ಕೊಡ್ತಾ ಇದೆ ನಿಮ್ಗೆ. ವೆರೈಟಿ ಅಂತೂ ಎಕ್ಸಲೆಂಟ್ ವೆರೈಟಿ ಇದೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟೀಸ್ ನೋಡಿ. ಎಲ್ಲ ಬಂದು ಡಿಫ್ರೆಂಟ್ ವೆರೈಟೀಸ್ ಮೇಡಮ್. ಇದೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ಫ್ಯಾನ್ಸಿ ವೆರೈಟಿ ಆಗಿದೆ ಸಾರಿ. ಲೇಟೆಸ್ಟ್ ಕೂಡ ತುಂಬಾನೇ ಫ್ಯಾನ್ಸಿ ಆಗಿದೆ ನೋಡಿ. ಇದೆಲ್ಲ ಬಂದು ಫೈವ್ ತೌಸಂಡ್ ರುಪೀಸ್ ಅಲ್ಲಿ ಸೂಪರ್ ವರ್ತಿ ಐಟಮ್ ಅಂತಲೇ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ madam sarees. Five thousand rupees with embossed saree, pure silk ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಅಲ್ಲಿ ವೆರೈಟೀಸ್ ಬರುತ್ತೆ.
ವಾವ್! ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಐದು ಸಾವಿರ ರೂಪಾಯಿ ಸ್ಯಾರಿ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿ.
ಮೇಡಮ್ ನೋಡಿ, ಈ ಸಲ ಆರೂವರೆ ಸಾವಿರ ರೂಪಾಯಿನಲ್ಲಿ ಪ್ಯೂರ್ ರೇಷ್ಮೆ, ಪ್ಯೂರ್ ಸಿಲ್ಕ್, ಪ್ಯೂರ್ ಜರಿ ಐಟಮ್ ನ ಸಖತ್ತಾಗಿರೋ ಐಟಮ್ ಈ ಸಲ ತಂದಿದ್ದೀನಿ.
ಹಾಂ ಹ್ಞೂ
ಬರೀ ಆರೂವರೆ ಸಾವಿರ ರೂಪಾಯಿನಲ್ಲಿ ತಗೊಳ್ಳಿ.
ಆರೂವರೆ ಸಾವಿರ.
ಸಖತ್ತಾಗಿದೆ ಐಟಮ್ ನೋಡಿ ಹೆಂಗಿದೆ.
ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಈ ಆಷಾಢನ ಮೈಂಡ್ ಅಲ್ಲಿ ಇಟ್ಕೊಂಡು ಈ ಸತಿ ಒಂದು ಬ್ಯೂಟಿಫುಲ್ ಐಟಮ್ ನ ನಾನು ನಿಮಗೆ ರೆಡಿ ಮಾಡ್ತೀನಿ. Pure zari, pure silk with silk mark ಆಗಿರೋ ಐಟಮ್, ಬರೀ ಆರೂವರೆ ಸಾವಿರ ರೂಪಾಯಿನಲ್ಲಿ ನೋಡಿ.
ಸೂಪರ್ ಆಗಿದೆ ಸರ್.
ತುಂಬಾನೇ ಚೆನ್ನಾಗಿದೆ ಮೇಡಮ್ ಸಾರಿ ನೋಡಿ. ತುಂಬಾ ಅಂದ್ರೆ ತುಂಬಾನೇ ವೆರೈಟಿ ಆಗಿದೆ. ಬೆಲೆ ನಿಮಗೆ ಆರೂವರೆ ಸಾವಿರ ರೂಪಾಯಿ. ಈ ಆರೂವರೆ ಸಾವಿರ ರೂಪಾಯಿನಲ್ಲಿ ಇದ್ರ ಜೊತೆನಲ್ಲಿ ನಿಮಗೆ ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾಫ್ಟ್ ಸಿಲ್ಕ್ ಇದೆ, ಇದು ಪ್ಯೂರ್ ಜರಿ ಸಿಲ್ಕ್ಸ್ ಇದೆ.
ಇದು ಕೂಡ ನಿಮ್ಗೆ ಆರೂವರೆ ಸಾವಿರ. ಸಾಫ್ಟ್ ಸಿಲ್ಕ್ ಕೂಡ ಆರೂವರೆ ಸಾವಿರ.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ six thousand five hundred rupees range ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಕ್ಸಲೆಂಟ್ ಐಟಮ್ ಇದು ಕೂಡ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಮ್
ಒಂದು ಬ್ಯೂಟಿಫುಲ್ ಐಟಮ್, ಬನ್ನಿ ಖರೀದಿ ಮಾಡಿ. ಸಖತ್ತಾಗಿದೆ ಐಟಮ್, ಬ್ಯೂಟಿಫುಲ್ ಐಟಮ್ ನೋಡಿ. ಇದೆಲ್ಲ ಬಂದು ನಿಮಗೆ six thousand five hundred rupees madam. ಎಲ್ಲ ಆರೂವರೆ ಸಾವಿರ.
ಎಸ್, ಈ ಸೀರೆಗಳು ಯಾವ್ದಾದ್ರು ಇಷ್ಟ ಆಯ್ತಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನ್ ನಿಮಗೆ ಕೊಡ್ತಾ ಇದ್ದೀನಿ double warp ದಂಟ್ರಿಡ್ item with attached contrast with silk mark ಆಗಿ ಮೇಡಮ್.
ಹ್ಮ್ ಓಕೆ,
ಸಖತ್ತಾಗಿದೆ ಐಟಮ್. ಇದ್ರ ಬೆಲೆ ಬಂದು ನಿಮಗೆ ಎಂಟೂವರೆ ಸಾವಿರ ರೂಪಾಯಿ madam.
Wow,
Super item with attached contrast madam.
Super ಆಗಿದೆ.
ಬಂದು ಇದು ಎಂಟೂವರೆ ಸಾವಿರ ರೂಪಾಯಿ ಬರುತ್ತೆ. ಐಟಮ್ ಅಂತೂ ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಕಲರ್ ಬ್ಯೂಟಿಫುಲ್ ಕಲರ್ಸ್ ಮೇಡಮ್ ಎಲ್ಲ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎಲ್ಲ ಮಸ್ತ್ ಕಲರ್ಸ್ಗಳು,
ವೆರೈಟೀಸ್ ಅಂತೂ ತುಂಬಾನೇ ಇದೆ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಷ್ಟೋ ಜನ ಕೇಳ್ತಾರೆ ಅಫೋರ್ಡಬಲ್ ಪ್ರೈಸ್ ಅಂದ್ರೆ ಕಡಿಮೆ ಪ್ರೈಸ್ ಮಾತ್ರ ಸೀರೆಗಳಿದೆಯಾ ಅಂತ. ಇಲ್ಲಿ ಪ್ಯೂರ್ ಇದೆ, ಪ್ಯೂರ್ಗೆ ಒಂದು ಸಪರೇಟ್ ಸೆಕ್ಷನ್ನೇ ಮಾಡಿದ್ದಾರೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸರ್ ನೋಡಿ.
ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್. ಎಲ್ಲ ಸೀರೆಗಳಿಗೂ ಈ ಥರ ಸಿಲ್ಕ್ ಮಾರ್ಕ್ ಟ್ಯಾಗ್ ಅವೈಲೇಬಲ್ ಇರುತ್ತೆ.
ಹೌದು ನೋಡಿ
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ ತೋರಿಸ್ತಾ ಇದೀನಿ. ಈ ಸತ ಈ ಸಲ ನಿಮಗೆ ಕೊಡ್ತಾರ variety different variety madam.
ಹ್ಮ್ Okay
Soft silk ಅಲ್ಲೇ ಟೋಟಲಿ ನ್ಯೂ ವೆರೈಟಿ ಕೊಡ್ತಾ ಇದೀನಿ. ಇದು ನಿಮಗೆ ಎಂಟು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮ್ಗೆ ಲೆವೆನ್ ತೌಸಂಡ್ ರುಪೀಸ್ಗೆ ಎಂಡ್ ಆಗುತ್ತೆ.
ಓಕೆ
ಸೆಲೆಕ್ಷನ್ ಸಖತ್ತಾಗಿದೆ, ಒಂದಕ್ಕಿಂತ ಒಂದು. ಈ ವೆರೈಟಿ ನಾನು ಹೇಳೋದಕ್ಕಿಂತ ನೀವು ನೋಡ್ಬೇಕು, ಹಂಗಿದೆ ವೆರೈಟೀಸ್. ಇಲ್ಲಿ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಹ್ಮ್
ಇದು ಎಲ್ಲಾ ವೆರೈಟೀಸ್ ನಾನು ನಿಮ್ಗೆ ಜಸ್ಟ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ವೆರೈಟೀಸ್ ಅಂತೂ ಸೂಪರ್ ಆಗಿದೆ ಮೇಡಮ್. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ವೆರೈಟೀಸ್ ಬರುತ್ತೆ ನಿಮ್ಗೆ. ಇದು ಐಟಮ್ಗಳು ಹಾಕಿ ಹಾಕ್ತಾ ಹೋಗ್ತೀನಿ ನೋಡಿ. ಈ ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ಈ ಡಿಸೈನ್ ಅಬ್ಸರ್ವ್ ಮಾಡಿದ್ದು, ಈ ಡಿಸೈನ್ ನೋಡಿದ್ದು ಹೇಗಿದೆ, ಡಾಲ್ ಸೂಪರ್ ಇದೆ ವೆರೈಟೀಸ್ ನೋಡಿ.
ಹ್ಮ್
ಇದೊಂದು ಟೈಪ್. ಈ ಸತಿ ಸೆಲೆಕ್ಷನ್ ಸಖತ್ತಾಗಿದೆ ಮೇಡಮ್ ಸಾಫ್ಟ್ ಸಿಲ್ಕ್ ಅಲ್ಲಿ.
ಓಕೆ, ಸಾಫ್ಟ್ ಸಿಲ್ಕ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಮತ್ತೆ ಪ್ಯಾಟರ್ನ್ಸ್ ಬಂದಿದೆ.
ನೋಡಿ ಇದು ನೋಡಿ, ಇದು ಹೆಂಗಿದೆ
ಸೊ ಯಾರಿಗಾದ್ರೂ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೋಬಹುದು.
ಇದು ನೋಡಿ, ಇದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್.
ಹಾ ಹಾ ಓಕೆ
ಇದೊಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಲ್ಲಿ ಇದೊಂದು ಒಂದೊಂದು ವೆರೈಟಿನೂ ಸಖತ್ತಾಗಿದೆ ಮೇಡಮ್ ಈ ಸಲ.
ಹಾ
ಎಲ್ಲ ಡಿಸೈನರ್ ವೆರೈಟೀಸ್. ಯಾಕಂದ್ರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ನಾನು ಆ ಆ ಮೈಂಡ್ ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡು ಈ ಸಲ ವೆರೈಟೀಸ್ ಮಾಡ್ತೀನಿ.
ಹ್ಮ್ ಹ್ಮ್ ತುಂಬಾ ಜನ ಪ್ಯೂರ್ ಕೇಳ್ತಾರಲ್ಲ ಸರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಹೌದು, ಈ ಈ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಈ ಡಿಸೈನ್ ಅಬ್ಸರ್ವ್ ಮಾಡಿ ಹೇಗಿದೆ, ಬಹಳ ಚೆನ್ನಾಗಿದೆ.
ಹಾ ಹೌದು.
ಈ ಸಲ ಎಲ್ಲ ವರಮಹಾಲಕ್ಷ್ಮಿ ಬಗ್ಗೆ ಸ್ವಲ್ಪ ಸಾಫ್ಟ್ ಸಿಲ್ಕ್ ಜಾಸ್ತಿ ಇಷ್ಟ ಪಡ್ತಾರೆ ಅನ್ಕೊಂಡು ಎಲ್ಲ ಡಿಸೈನರ್ ಸಾರೀಸ್ ಮಾಡಿ ಹೆಂಗಿದೆ ಸಾರಿ, ಒಂದಕ್ಕಿಂತ ಒಂದ್ ಸಖತ್ ನೋಡಿ.
<laughs>
ಇದೊಂದು ಟೈಪ್ ನೋಡಿ, ಇದು ಇನ್ನೂ ಸಖತ್ತಾಗಿದೆ ವೆರೈಟಿ. ಎಲ್ಲ ಡಿಸೈನರ್ ಸಾರೀಸ್ ಇದೆ ನೋಡಿ.
ಓಕೆ.
ಇದೊಂದು ಟೈಪ್, ಇದು ಚೆನ್ನಾಗಿದೆ.
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಇನ್ನೂ ಸಖತ್ತಾಗಿದೆ ನೋಡಿ. ಇದಂತೂ ಇನ್ನೂ ಸೂಪರ್ ಸೆಲೆಕ್ಷನ್ಸ್ ಸಖತ್ತಾಗಿದೆ ಸಾಫ್ಟ್ ಸಿಲ್ಕ್ ಅಲ್ಲಿ. ನೋಡಿ, ಇದು ಟೆಂಪಲ್ ಬಾರ್ಡರ್.
ಹಾ.
ಇದು ನೋಡಿ, ಇದು ಪೋಚಂಪಲ್ಲಿ.
ಪೋಚಂಪಲ್ಲಿ ಇಕ್ಕತ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತ ಸೀರೆಗಳು.
ಸಾಫ್ಟ್ ಸಿಲ್ಕ್ ಅಲ್ಲಿ ಸಖತ್ ವೆರೈಟೀಸ್ ಇದೆ ಮೇಡಮ್. ಈ ಸಲ ಈ ವರಮಹಾಲಕ್ಷ್ಮಿ ಬರ್ತಾರಿಂದ ಸ್ವಲ್ಪ ವೆರೈಟೀಸ್ ನ ಜಾಸ್ತಿ ಮಾಡಿದೀನಿ ಈ ಸಲ.
ಓಕೆ.
ಸಖತ್ತಾಗಿದೆ. ಜೊತೆಗೆ ಆಫರ್ಸ್ ಕೂಡ ಕೊಡ್ತಾ ಇದೀನಿ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ten percent discount, twenty five thousand rupees ಮೇಲೆ ಬಿಲ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದ್ಸಾರಿ ಗಿಫ್ಟ್ ಕೂಡ ಆಫರ್ ಮಾಡಿದೀವಿ ಈ ಸಲ ಆಷಾಢಕ್ಕೋಸ್ಕರ.
ಹ್ಮ್.
ಬಹಳ ಚೆನ್ನಾಗಿದೆ, ಬನ್ನಿ ಕ- ಖರೀದಿ ಮಾಡಿ. ಯಾಕಂದ್ರೆ ಈ ಕೊಡ್ತಾರ ಆಫರ್ಸ್ ನೀವು ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ.
ಯೂಟಿಲೈಸ್ ಮಾಡ್ಕೋಬೇಕಾ?
ಯಾಕಂತಂದ್ರೆ ಈ ಈ ಸಿಗೋ ಆಫರ್ಸ್ ನಿಮ್ಗೆ ಯಾವಾಗಲೂ ಸಿಕ್ಕತ್ತೆ ಅಂತ ಅನ್ಕೋಬೇಡಿ.
ಹಾ.
ನಾವು ಈಗ ಒಂದು ಆಫರ್ಸ್ ಏನಕ್ಕೆ ಅಂದ್ರೆ ಈಗ ಆಷಾಢ ಬರ್ತಾ ಇರೋ ಒಂದು ಉದ್ದೇಶ ಇಟ್ಕೊಂಡು ನಿಮ್ಗೆ ಆಫರ್ಸ್ ಅಲ್ಲಿ ನಾವು ಸಾರಿ ಕೊಡ್ತಾ ಇದೀವಿ.
ಎಸ್.
ದಯವಿಟ್ಟು ಬನ್ನಿ, ಖರೀದಿ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಖರೀದಿ ಮಾಡ್ಕೊಂಡ್ರೆ ನಿಮ್ಗೆ ಬೆನಿಫಿಟ್ಸ್ ಆಗುತ್ತೆ. ಯಾರಾದ್ರೂ ಈಗ ನೀವು ಮನೇಲಿ ಸೇಲ್ ಮಾಡೋರು ಯಾರಾದ್ರೂ ಇದ್ರಿ ಅಂತಂದ್ರೆ ಇವಾಗ ಪರ್ಚೇಸ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಬೇಕಾದ್ರೆ ಆರಾಮಾಗಿ ಸೇಲ್ ಮಾಡ್ಕೋಬೋದು ನೀವು. ಅಷ್ಟು ಚೆನ್ನಾಗಿದೆ.
ಖಂಡಿತ.
ಬನ್ನಿ ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ನ ನಾನು ನಿಮ್ಗೆ ಈ ಇದ್ರಲ್ಲಿ ತೋರಿಸ್ತಾ ಇದೀನಿ. ಸಖತ್ತಾಗಿದೆ ಐಟಮ್, ಸಾಫ್ಟ್ ಸಿಲ್ಕ್ ಐಟಮ್. ಬನ್ನಿ ಖರೀದಿ ಮಾಡಿ. ಜೊತೆಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಲೆವೆನ್ ತೌಸಂಡ್ ರುಪೀಸ್ ಅಂದ್ರೆ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ನೀವು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.